ಅಖಿಲ ಕರ್ನಾಟಕ ನೆಲ ಜಲ ಪರಿಸರ ಸಂರಕ್ಷಣಾ ವೇದಿಕೆಯ ಪದಾಧಿಕಾರಿಗಳು ಎಂದು ಹೇಳಿಕೊಂಡು ಅಧಿಕಾರಿಗಳ ಶೈಲಿಯಲ್ಲಿ ಕಲ್ಲು ಸಾಗಾಟ ವಾಹನಗಳನ್ನ ಅಡ್ಡಗಟ್ಟಿ ಪರಿಶೀಲನೆ ನೆಪದಲ್ಲಿ ಹಣ ವಸೂಲಿ ಮಾಡ್ತಾ ಇದ್ದ ನಾಲ್ವರನ್ನ ಲಾರಿ ಮಾಲಕರ ಸಂಘದವರು ಪೊಲೀಸರಿಗೆ ಒಪ್ಪಿಸಿದ ಘಟನೆ ಉಡುಪಿ ಕುಂದಾಪುರದ ಸಾಯಿಬ್ರಕಟ್ಟೆಯಲ್ಲಿ ನಡೆದಿದೆ. ಕಾರಲ್ಲಿ ಆಗಮಿಸಿದ ಆರೋಪಿಗಳಾದ ಶ್ರೀಲತಾ ಶೆಟ್ಟಿ ನೆಲ ಜಲ ಪರಿಸರ ಸಂರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರ ಶೈಲಿಯಲ್ಲಿ ಮತ್ತು ಉದಯ್ ಕುಮಾರ್ ಶೆಟ್ಟಿ ಕಾರ್ಯದರ್ಶಿ ಮತ್ತು ನಿತ್ಯಾನಂದ ಜಿಲ್ಲಾಧ್ಯಕ್ಷರು ಎಂಬ ನಾಮಧೇಯದೊಂದಿಗೆ ಪರಿಚಯಿಸಿಕೊಂಡು ಕಲ್ಲು ಸಾಗಾಟ ವಾಹನವನ್ನ ತಡೆದು ಹೆದರಿಸಿ ಹಣ ವಸೂಲಿ ಮಾಡ್ತಾ ಇದ್ರು. ಪರಿಸರ ಸಂರಕ್ಷಣೆ ಹೆಸರಲ್ಲಿ ಗಣಿಗಾರಿಕೆ ಮತ್ತು ಲಾರಿ ಟಿಪ್ಪರ್ ವಾಹನಗಳನ್ನ ಅಡ್ಡಗಟ್ಟಿ ಇಲಾಖಾಧಿಕಾರಿಗಳ ಶೈಲಿಯಲ್ಲಿ ದಾಖಲೆ ಪರಿಶೀಲಿಸಿ ಕೇಸ್ ಹಾಕ್ತಾ ಇದ್ರು. ಇದೀಗ ಲಾರಿ ಮಾಲಕರ ಸಂಘದ ಸದಸ್ಯರಿಗೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಪೊಲೀಸರ ಅತಿಥಿಯಾಗಿದ್ದಾರೆ. ಈ ಸಂಬಂಧ ಕೋಟ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿ ಅವರನ್ನ ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗಿದೆ.
ಈಗ ವಾರ್ ನಮ್ಗೆ ಕಂಪ್ಲೇಂಟ್ಸ್ ಬಂದಿದೆ, ಇಲ್ಲಿ ಬಹಳಷ್ಟು ಗಣಿಗಾರಿಕೆ ನಡೀತಾ ಇದೆ ಅಂತ ಹೇಳಿ. ನಾವು ಈಗ ಏನು ಮಾಡಿದೀವಿ, ಎರಡು ಸರಿ ವಾರ್ನಿಂಗ್ ಕೊಟ್ಟು ಕಳ್ಸಿದೀವಿ. ಈಗ ಈಗ ಒಂದು ಗಾಡಿಗೆ ನಾವು ವಾರ್ನಿಂಗ್ ಕೊಟ್ಟಿದ್ದೀವಿ, ಈ ತರ ನಡ್ಸ್ಬಾರ್ದು, ಇದಕ್ಕೆ ಪರ್ಮಿಷನ್ ಇಲ್ಲ ಅಂತ ಹೇಳಿ. ಅಷ್ಟರ ಹೊತ್ತಿಗೆ ಎಲ್ಲವರು ಬಂದು ಸೇರ್ಕೊಂಡು ಏನೋ ದುಡ್ಡು ತಗೊಂಡಿದ್ದೀರಿ, ಎರಡು ಎರಡು ಸಾವಿರ ದುಡ್ಡು ತಗೊಂಡಿದ್ದೀರಿ ಅಂತ ಹೇಳಿ.
ಇದು ಗಾಡಿಯವ್ರು ಬರ್ತಾರೆ ಬೇಕಾದ್ರೆ, ಈಗ ಗಾಡಿಯವರು ಇದ್ದಾರೆ, ಈಗ ಎಲ್ಲ ತಗೊಂಡವ್ರು ಬರ್ತಾರೆ.
ತಗೊಂಡು ತಗೊಂಡವರು ಬರ್ತಿದ್ದಾರೆ.
ಅದು ನಮ್ಗೆ ಸಂಬಂಧ ಇಲ್ಲ. ನೀವು ಬಹಳಷ್ಟು ಯಾರಿಗೆ ಕೊಡ್ತೀರಾ ಪ್ರೂಫ್ ಮಾಡಿ ತಗೊಂಡೋಗಿ, ಅದು ಯಾರಿಗೆ ಕೊಟ್ಟಿದ್ದೀರ ಅಂತ ತೋರಿಸಿ. ನಿಮ್ಮ ಈ ಗುಡ್ಡು ಬೆದರಿಕೆಗೆ ಅಂತೂ ನಾವು ಹೆದರುವವರಂತ ಅಲ್ವೇ ಅಲ್ಲ. ನಾವು ವಾರ್ನಿಂಗ್ ಕೊಟ್ಟಿದ್ದೀವಿ, ಹೇಳಿದೀವಿ, ಕಳ್ಸಿದೀವಿ.
ಮತ್ತೆ ಸರ್ ಮತ್ತೊಂದೇನು ಹೇಳ್ತಾ ಇದ್ರು ಅಂದ್ರೆ,
ತಪ್ಪು ಏನು, ನಾವು ಆವಾಗನೇ ನಿಂತು ಸೀಜ್ ಮಾಡಿಸಬೇಕಿತ್ತು, ಅದು ತಪ್ಪು ಮಾಡಿದೀವಿ. ಹಾ ಹೇಳಿ.
ಅಲ್ಲ, ಪೊಲೀಸ್ನವರೆಲ್ಲ ಹಣ ತಗೊಂಡು ಇದು ಮಾಡ್ತಾ ಇದ್ದಾರೆ ಅಂತ ಹೇಳಿ ಸರ್, ಪೊಲೀಸ್ನವರೆಲ್ಲ ಹಣ ತಗೊಂಡು ಇಲ್ಲಿ ಬಿಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ ಅವ್ರು.
ಆಯ್ತು, ಈಗ ಬರ್ತೀವಿ ಸರ್. ಎಸ್ ಐಗೆ ಫೋನ್ ಮಾಡಿದೆ, ಈಗ ಎಸ್ ಪಿ ಅವರಿಗೂ ಕಳ್ಸಿದೀವಿ, ಮೆಸೇಜ್ ಕಳ್ಸಿದೀವಿ.
ಆ ಮಾತು ನಾವು ಹೇಳಿಲ್ಲ.
ನೀವೇ ಹೇಳ್ತಾ ಇದ್ದೀರಲ್ಲ,
ನೀವೇ ಹೇಳುದು.
ಪೊಲೀಸ್ನವರು ಹಣ ಕೊಟ್ಟಿದ್ದನ್ನು ನೀವೇ ಹೇಳಿದ್, ನಾವೇ ಯಾರು ಹೇಳಿಲ್ಲ.
ಅದೇ ಅದ ಅದೆಲ್ಲ ನಾವು ನಮ್ಗೆ ಅವಶ್ಯಕತೆ ಇಲ್ಲ.
ಪೊಲೀಸ್ನವ್ರು ಹಣ ತಗೊಂಡ್ರೆ ಬಿಡ್ತಾರೆ, ನಾವು ನಾವು ಬಿಡಕ್ಕಾಗಲ್ಲ ಅಂತೀರಿ ನೀವು.
ನೀವು ಎಷ್ಟಂತ ಹಣ ಕೊಡ್ತೀರಿ ನಮ್ಗೆ?
ಎಲ್ಲ ಹೇಳುದಿಲ್ಲ, ಹೇಳ್ಕೊಂಡು ಹೇಳುದಿಲ್ಲ ಅಂತೀರಿ ನೀವು.
ಇಡೀ ಇಡೀ ಲೋಕವನ್ನೇ ಕೊಳ್ಳೆ ಹೊಡಿತೀರಾ, ಅದ್ರದ್ದು ದುಡ್ಡೆಲ್ಲ ಕೊಡಕ್ ಸಾಧ್ಯನಾ ನೀವು ನಮ್ಗೆ?
ಗಾಡಿಗೆ ಎರಡು ಸಾವಿರ ತಗೊಂತಾರೆ. ನೋಡಿ, ನೀವು ನೀವು ಇಲಾಖೆ ಇರ್ಬೋದು, ಪೊಲೀಸರಿಗೆ ಮಾಹಿತಿ ಕೊಟ್ಟು ಬರ್ಬೇಕಲ್ಲ ನೀವು. ಅಡ್ಡ ಪೊಲೀಸರಿಗೆ ಮಾಹಿತಿ ಇಲ್ಲಲ್ಲ, ಪೊಲೀಸರಿಗೆ ಮಾಹಿತಿ ಇಲ್ಲಲ್ಲ,
ಏಯ್, ನಾವು ಮಾಹಿತಿ ಕೊಟ್ಟೆ, ನಾವು ಎಸ್ ಪಿ ಅವರಿಗೆ ಮಾಹಿತಿ ಕೊಟ್ಟೆ ಬರೋದು.
ಲೋಕಲ್ ಸ್ಟೇಷನ್ ಮಾಹಿತಿ ಕೊಟ್ಟು ಬರ್ಬೇಕಲ್ಲ, ಎಂತದ್ ಮಾಹಿತಿ ಇಲ್ಲ ನಿಮ್ದು.
ನಾವು ಇಲ್ಲಿ ಪ್ರಾಬ್ಲಮ್ ಇಲ್ಲ, ನಾವು ಪ್ರಾಬ್ಲಮ್ ನೋಡ್ಕೊಂಡೆ ಮಾಹಿತಿ ಕೊಡುದಲ್ವ ಅವರಿಗೆ.
ಮತ್ತೆ ಕಡೆ ಜನರ ಗೊಡ್ಡ ಬೆದರಿಕೆ ಅಂತೀರಿ, ಜನರು ಏನ್ ಮಾಡೋದು?
ನಾವು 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 ಕೊಟ್ಟಾಗಿದೆ ರೀ.
ಆಯ್ತು, ಬನ್ನಿ ಬನ್ನಿ, ಹೋಗು.
ನಾವು.